ಸರ್, ನಾನು ಇದು ಪರ್ಸ್ನಲ್ ಆಗಿ ನಂಗೆ ಅನಿಸಿದ್ದು, ನೀವು ಹೇಳಿದ್ರಿ ಅವರೆಲ್ಲ ಉಡುಪು ಇರಲ್ಲ, ಹಾಗೆ ಇರ್ತಾರೆ ಅಲ್ಲಿ ಜನ ಅಂತ. ಈಗ ನಾವಿಲ್ಲಿ ನೀವೇ ಅಬ್ಸರ್ವ್ ಮಾಡಿರ್ತೀರ, ಹೆಣ್ಮಕ್ಳು ಏನಾದ್ರು ತುಂಡು ಉಡುಗೆ ಹಾಕೊಂಡಾಗ ಅಥವಾ ಏನೋ ನಾವು ಏನೋ ಅವರೇನೋ ರೇಪ್ ಕೇಸ್ ಆದಾಗ ಇದೆಲ್ಲ ತುಂಡು ಉಡುಗೆ ಹಾಕೋದ್ರಿಂದ ಹಿಂಗಾಗುತ್ತೆ, ಇನ್ನೊಂದೇನಾಗುತ್ತೆ, ಇದೆಲ್ಲ ಕೂಡ ನಿಮ್ಗೆ ಗೊತ್ತಿರುತ್ತೆ. ಸೊ ಅಲ್ಲಿಯ ಜನ ಹೆಂಗೆ ಅಂತ ಹೇಳಿ ಆ ಥರ ನೀವು ಹೇಳೋದಕ್ಕೆ ನನಗೆ ಪರ್ಸ್ನಲ್ ಆಗಿ ಬಂದಂಥ ಪ್ರಶ್ನೆ ಇದು.
ತುಂಬ ತುಂಬ ಒಳ್ಳೆ ಪ್ರಶ್ನೆ. ಈ ಒಂದು ಪ್ರಶ್ನೆ ಪ್ರಾಬ್ಲಿ ಯಾರೂ ಕೇಳಿರಲಿಲ್ಲ ಇವತ್ತವರೆಗೂ, ಕೇಳಿದ್ದಕ್ಕೆ ಖುಷಿ ಆಯಿತು.
Thank you sir.
ಒಳ್ಳೆ ಒಳ್ಳೆ ಕ್ವಶನು. ಅವರಿಗೆ ಯಾವುದೇ ರೀತಿ ನಾಚಿಕೆ ಇಲ್ಲ. ನೋಡಿ, ನೀವು ಯೋಚನೆ ಮಾಡಿ, ಮನುಷ್ಯ ಬರೋದು ನಗ್ನನಾಗಿ, ಹೋಗೋದು ಹಾಗೇನೆ ಅಲ್ವಾ? ನಾವೇನು ವಾಚ್ ಹಾಕ್ತೀವಿ, ಫೋನ್ ಇಟ್ಕೋತೀವಿ, ಅವೆಲ್ಲ ತಾತ್ಕಾಲಿಕ.
ಹೌದು.
ಸತ್ಯವಾಗ್ಲೂ ಹೇಳ್ತೀರಾ, ಹುಡುಗಿರು ಒಂದು ಸ್ವಲ್ಪನೂ ನಾಚಿಕೆ ಪಟ್ಕೊಳ್ಳಲ್ಲ. ತಮ್ಮ ಮೇಲೆ ಉಡುಪಿಲ್ಲ ಅಥವಾ ನಾನು ಬಂದೆ ಅಥವಾ ಹೊಸ ಹುಡುಗ ಬಂದ ಅಂತ. ಅವ್ರಿಗೆ ಅವ್ರ ಕಲ್ಚರ್ ಮೇಲೆ ಒಂದು ಪ್ರೌಡ್ ಫೀಲಿಂಗ್ ಇದೆ. ನಾವು ಅದನ್ನೇ ಅರ್ಥ ಮಾಡ್ಕೋಬೇಕಾದ್ರೆ ಅವರಿಂದ ನಾವು ಯಾರನ್ನೂ ಜಡ್ಜ್ ಮಾಡಬಾರ್ದು. ಒಂದು ಹುಡುಗಿ ತುಂಡು ಬಟ್ಟೆ ಹಾಕೊಂಡ ತಕ್ಷಣ ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ, ನಮ್ಮಲ್ಲಿ ಹಂಗೆ ತಾನೇ ಮಾಡೋದು.
ಸರಿ, ಹೌದು.
ಅದು ಯಾಕೆ ಈ ಒಂದು ಜಡ್ಜ್ಮೆಂಟಲ್ ಮೆಂಟಾಲಿಟಿನ ನಾವು ಭಾರತೀಯರು ಕಮ್ಮಿ ಮಾಡಿಕೊಂಡ್ರೆ ನಾವು ಎಲ್ಲೋ ಹೋಗ್ಬಿಡ್ತೀವಿ. ಅಂದರೆ ಅವನಲ್ಲಿ ಏನೋ ಮಾಡ್ತಾ ಇದ್ದಾನೆ ಅಂದರೆ ಅವ್ನು ಸರಿ ಇಲ್ಲ ಅಂದರೆ ಅವ್ನು ಸತ್ಯವಲ್ಲ, ಅವ್ನಿಗೆ ಏನು ಕಾರಣ ಯಾರಿಗೆ ಗೊತ್ತು, ಏನೋ ಪ್ರಾಬ್ಲಮ್ ಇರ್ಬೋದು, ಅವನದೇ ಆದ ಕಾರಣಗಳು ನೂರಾರು ಇರುತ್ತೆ. ಅಥವಾ ಅವ್ನ ಫ್ರೀಡಮ್ ಅದು. ಸುಮ್ಮನೆ ನಾವು ಹೇಳೋದಷ್ಟೇ ನಮ್ಮಲ್ಲಿ ಫ್ರೀಡಮ್ ಇದೆ ಅಂತ, ಬಟ್ ಪ್ರತಿಯೊಂದು ಫ್ರೀಡಮಲ್ಲೂ ಜಡ್ಜ್ಮೆಂಟ್ ಇದೆ, ಎಸ್ಪೆಷಲಿ ಹುಡುಗಿರ ವಿಷಯದಲ್ಲಿ.
ಹೌದು.
ಬಟ್ ಆ ಯಾವ ದೇಶದಲ್ಲಿ, ಇಥಿಯೋಪಿಯಾ ಅನ್ನೋ ಹಿಂದುಳಿದ ದೇಶದಲ್ಲಿ ಕೂಡ ಹೆಣ್ಮಕ್ಳಿಗೆ ಬಹಳ ಬಹಳ ಮರ್ಯಾದೆ ಇದೆ. ಹೆಣ್ಣು ಮಕ್ಕಳೇ ಇಡೀ ಕುಟುಂಬವನ್ನು ನಡೆಸೋದು. ನಾನು ಅದಕ್ಕೆ ಅಲ್ಲೆಲ್ಲ ನೋಡಿ ಕಲ್ತಿದ್ದೆ, ಒಂದು ಮನೆ ಕಟ್ಟೋದು ಕೂಡ ಹೆಣ್ಮಕ್ಳು. ಆ್ಯಕ್ಚುಲಿ ಹುಡುಗರು ಇಥಿಯೋಪಿಯಲ್ಲಿ ಬಹಳ ಬಹಳ ಒತ್ಲಗಳು, ಏನೂ ಕೆಲಸ ಮಾಡಲ್ಲ, ಬರೀ ಎಣ್ಣೆ ಹೊಡಿತಾರೆ. ಅಲ್ಲಿ ಲೋಕಲ್ ಬಿಯರ್ ಮಾಡ್ತಾರೆ ಮೇಜ್ ಮತ್ತು ಕಾರ್ನಲ್ಲಿ. ಬರೀ ಬೆಳಗ್ಗೆ ಸಂಜೆ ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇದೋದು, ಸಣ್ಣ ಪುಟ್ಟ ಕೆಲಸ ಮಾಡೋದು, ಹಸು ಮೇಯ್ಸೋದು, ದನ ಕರೆಯೋದು. ನಿಜವಾದ ಮನೆ ಕೆಲಸ, ನಿಜವಾದ ಮೇಂಟೆನೆನ್ಸು ಮನೆ ಕಟ್ಟೋದ್ರಿಂದ ಹಿಡಿದು, ಯಾಕಂದರೆ ನಾನು ನ್ಯಾಂಗತೋಮು, ದ್ಯಾಸೆನೆಚ್ಚು, ಕೀನ್ಯಾ ಬಾರ್ಡ್ರಲ್ಲಿರೋ ಟ್ರೈಬ್ಸು, ಬಾನಾ ಟ್ರೈಬ್ಸು, ಮುರ್ಸಿ, ಸುರ್ಮಾ, ಸೂರಿ, ಇಷ್ಟು ಟ್ರೈಬ್ಸ್ನು ಮೀಟ್ ಮಾಡಿದಾಗ ನೋಡಿದ್ದು ಹೆಣ್ಮಕ್ಳಷ್ಟು ಕಷ್ಟಪಡೋದಲ್ಲಿ ಯಾರೂ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಅದು ಸತ್ಯವಾದ ಮಾತು ಭಟ್ರು ಬರೆದಿರೋದು.
ಸರ್, ನಾನು ಇದು ಪರ್ಸ್ನಲ್ ಆಗಿ ನಂಗೆ ಅನಿಸಿದ್ದು, ನೀವು ಹೇಳಿದ್ರಿ ಅವರೆಲ್ಲ ಉಡುಪು ಇರಲ್ಲ, ಹಾಗೆ ಇರ್ತಾರೆ ಅಲ್ಲಿ ಜನ ಅಂತ. ಈಗ ನಾವಿಲ್ಲಿ ನೀವೇ ಅಬ್ಸರ್ವ್ ಮಾಡಿರ್ತೀರ, ಹೆಣ್ಮಕ್ಳು ಏನಾದ್ರು ತುಂಡು ಉಡುಗೆ ಹಾಕೊಂಡಾಗ ಅಥವಾ ಏನೋ ನಾವು ಏನೋ ಅವರೇನೋ ರೇಪ್ ಕೇಸ್ ಆದಾಗ ಇದೆಲ್ಲ ತುಂಡು ಉಡುಗೆ ಹಾಕೋದ್ರಿಂದ ಹಿಂಗಾಗುತ್ತೆ, ಇನ್ನೊಂದೇನಾಗುತ್ತೆ, ಇದೆಲ್ಲ ಕೂಡ ನಿಮ್ಗೆ ಗೊತ್ತಿರುತ್ತೆ. ಸೊ ಅಲ್ಲಿಯ ಜನ ಹೆಂಗೆ ಅಂತ ಹೇಳಿ ಆ ಥರ ನೀವು ಹೇಳೋದಕ್ಕೆ ನನಗೆ ಪರ್ಸ್ನಲ್ ಆಗಿ ಬಂದಂಥ ಪ್ರಶ್ನೆ ಇದು.
ತುಂಬ ತುಂಬ ಒಳ್ಳೆ ಪ್ರಶ್ನೆ. ಈ ಒಂದು ಪ್ರಶ್ನೆ ಪ್ರಾಬ್ಲಿ ಯಾರೂ ಕೇಳಿರಲಿಲ್ಲ ಇವತ್ತವರೆಗೂ, ಕೇಳಿದ್ದಕ್ಕೆ ಖುಷಿ ಆಯಿತು.
Thank you sir.
ಒಳ್ಳೆ ಒಳ್ಳೆ ಕ್ವಶನು. ಅವರಿಗೆ ಯಾವುದೇ ರೀತಿ ನಾಚಿಕೆ ಇಲ್ಲ. ನೋಡಿ, ನೀವು ಯೋಚನೆ ಮಾಡಿ, ಮನುಷ್ಯ ಬರೋದು ನಗ್ನನಾಗಿ, ಹೋಗೋದು ಹಾಗೇನೆ ಅಲ್ವಾ? ನಾವೇನು ವಾಚ್ ಹಾಕ್ತೀವಿ, ಫೋನ್ ಇಟ್ಕೋತೀವಿ, ಅವೆಲ್ಲ ತಾತ್ಕಾಲಿಕ.
ಹೌದು.
ಸತ್ಯವಾಗ್ಲೂ ಹೇಳ್ತೀರಾ, ಹುಡುಗಿರು ಒಂದು ಸ್ವಲ್ಪನೂ ನಾಚಿಕೆ ಪಟ್ಕೊಳ್ಳಲ್ಲ. ತಮ್ಮ ಮೇಲೆ ಉಡುಪಿಲ್ಲ ಅಥವಾ ನಾನು ಬಂದೆ ಅಥವಾ ಹೊಸ ಹುಡುಗ ಬಂದ ಅಂತ. ಅವ್ರಿಗೆ ಅವ್ರ ಕಲ್ಚರ್ ಮೇಲೆ ಒಂದು ಪ್ರೌಡ್ ಫೀಲಿಂಗ್ ಇದೆ.
ನಾವು ಅದನ್ನೇ ಅರ್ಥ ಮಾಡ್ಕೋಬೇಕಾದ್ರೆ ಅವರಿಂದ ನಾವು ಯಾರನ್ನೂ ಜಡ್ಜ್ ಮಾಡಬಾರ್ದು. ಒಂದು ಹುಡುಗಿ ತುಂಡು ಬಟ್ಟೆ ಹಾಕೊಂಡ ತಕ್ಷಣ ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ, ನಮ್ಮಲ್ಲಿ ಹಂಗೆ ತಾನೇ ಮಾಡೋದು.
ಸರಿ. ಹೌದು.
ಅದ್ಯಾಕೆ ಈ ಒಂದು ಜಡ್ಜ್ಮೆಂಟಲ್ ಮೆಂಟಾಲಿಟಿನ ನಾವು ಭಾರತೀಯರು ಕಮ್ಮಿ ಮಾಡಿಕೊಂಡ್ರೆ ನಾವು ಎಲ್ಲೋ ಹೋಗ್ಬಿಡ್ತೀವಿ.
ಹ್ಮ್ ಹ್ಮ್. ಹ್ಮ್.
ಅಂದರೆ ಅವನಲ್ಲಿ ಏನೋ ಮಾಡ್ತಾ ಅಂದರೆ ಅವ್ನು ಸರಿ ಇಲ್ಲ ಅಂದರೆ ಅವ್ನು ಸತ್ಯವಲ್ಲ, ಅವ್ನಿಗೆ ಏನು ಕಾರಣ ಯಾರಿಗೆ ಗೊತ್ತು, ಏನೋ ಪ್ರಾಬ್ಲಮ್ ಇರ್ಬೋದು ಅವನು, ಅವನದೇ ಆದ ಕಾರಣಗಳು ನೂರಾರು ಇರುತ್ತೆ.
ಹ್ಮ್. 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 ಹ್ಮ್.
ಅಥವಾ ಅವ್ನ ಫ್ರೀಡಮ್ ಅದು.
ಹ್ಮ್.
ಸುಮ್ಮನೆ ನಾವು ಹೇಳೋದಷ್ಟೇ ನಮ್ಮಲ್ಲಿ ಫ್ರೀಡಮ್ ಇದೆ ಅಂತ, ಬಟ್ ಪ್ರತಿಯೊಂದು ಫ್ರೀಡಮಲ್ಲೂ ಜಡ್ಜ್ಮೆಂಟ್ ಇದೆ, ಎಸ್ಪೆಷಲಿ ಹುಡುಗಿರ ವಿಷಯದಲ್ಲಿ.
ಹೌದು. ಹ್ಮ್.
ಬಟ್ ಆ ಯಾವ ದೇಶದಲ್ಲಿ, ಇಥಿಯೋಪಿಯಾ ಅನ್ನೋ ಹಿಂದುಳಿದ ದೇಶದಲ್ಲಿ ಕೂಡ ಹೆಣ್ಮಕ್ಳಿಗೆ ಬಹಳ ಬಹಳ ಮರ್ಯಾದೆ ಇದೆ.
ಹ್ಮ್. ಹ್ಮ್.
ಹೆಣ್ಣು ಮಕ್ಕಳೇ ಇಡೀ ಕುಟುಂಬವನ್ನು ನಡೆಸೋದು.
ಹ್ಮ್.
ನಾನು ಅದಕ್ಕೆ ಅಲ್ಲೆಲ್ಲ ನೋಡಿ ಕಲ್ತಿದ್ದೆ, ಒಂದು ಮನೆ ಕಟ್ಟೋದು ಕೂಡ ಹೆಣ್ಮಕ್ಳು.
ಹ್ಮ್. ಹೌದು.
ಆ್ಯಕ್ಚುಲಿ ಹುಡುಗರು ಇಥಿಯೋಪಿಯಲ್ಲಿ ಭಾಳ ಭಾಳ ಒತ್ಲಗಳು, ಏನೂ ಕೆಲಸ ಮಾಡಲ್ಲ, ಬರೀ ಎಣ್ಣೆ ಹೊಡಿತಾರೆ, ಅಲ್ಲಿ ಲೋಕಲ್ ಬಿಯರ್ ಮಾಡ್ತಾರೆ ಮೇಜ್ ಮತ್ತು ಕಾರ್ನಲ್ಲಿ.
ಹ್ಮ್. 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 ಹ್ಮ್.
ಬರೀ ಬೆಳಗ್ಗೆ ಸಂಜೆ ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇದೋದು, ಸಣ್ಣ ಪುಟ್ಟ ಕೆಲಸ ಮಾಡೋದು, ಹಸು ಮೇಯ್ಸೋದು, ದನ ಕರೋದು.
ಹ್ಮ್. ಹ್ಮ್.
ನಿಜವಾದ ಮನೆ ಕೆಲಸ, ನಿಜವಾದ ಮೇಂಟೆನೆನ್ಸು ಮನೆ ಕಟ್ಟೋದ್ರಿಂದ ಹಿಡಿದು, ಯಾಕಂದರೆ ನಾನು ನ್ಯಾಂಗತೋಮು, ದ್ಯಾಸೆನೆಚ್ಚು, ಕೀನ್ಯಾ ಬಾರ್ಡ್ರಲ್ಲಿರೋ ಟ್ರೈಬ್ಸು, ಬಾನಾ ಟ್ರೈಬ್ಸು, ಮುರ್ಸಿ, ಸುರ್ಮಾ, ಸೂರಿ, ಇಷ್ಟು ಟ್ರೈಬ್ಸ್ನು ಮೀಟ್ ಮಾಡಿದಾಗ ನೋಡಿದ್ದು ಹೆಣ್ಮಕ್ಳಷ್ಟು ಕಷ್ಟಪಡೋದಲ್ಲಿ ಯಾರೂ ಇಲ್ಲ.
ಹ್ಮ್. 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 ಹ್ಮ್.
ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಅದು ಸತ್ಯವಾದ ಮಾತು ಭಟ್ರು ಬರೆದಿರೋದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.